Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಟ್ವೆಲ್. ಇಂದಿನ ಸಂಚಿಕೆಯಲ್ಲಿ ಏಕೆ ಎಂದೇ ಹೆಸರಾಗಿರುವ ಹುಡುಗನನ್ನು ನೋಡೋಕೆ ಎಲ್ಲ ಕಾತುರರಾಗಿದ್ದರು. ಅದರಲ್ಲಿ ನಮ್ಮ ಡಾಕ್ಟರ್ ಆದ್ಯ ಕೂಡ ಒಬ್ಳು. ಕತೆ ಮುಂದುವರಿಯುವುದು. ಮೈಕಲ್ ತನ್ನ ನೆಚ್ಚಿನ ಶಿಷ್ಯನ ತುಂಬ ಹೆಮ್ಮೆಯಿಂದ ಪರಿಚಯಿಸಿಕೊಡೋಕೆ ಕಾಯ್ತಿದ್ರು. ಅವರೆಲ್ಲರ ನಿರೀಕ್ಷೆಯಂತೆ ಬುಗಟಿ ಕಾರ್ ಒಂದು ಬಂದು ನಿಂತಿತು. ಅದು ಇಡೀ ಕರ್ನಾಟಕದಲ್ಲೇ ಎರಡು ಕಾರ್ ಬುಕ್ ಆಗಿತ್ತು. ಅಷ್ಟು ಅಪರೂಪದ ಕಾರ್ ಅದು. ಒಂದು ಡಾಕ್ಟರ್ ಆದ್ಯ ಹೆಸರಲ್ಲಿ ಬುಕ್ ಆಗಿತ್ತು. ಯಾರೋ ಗುಪ್ತಾ ಅನ್ನೋ ಫಾರಿನ್ ಅವರು ಬುಕ್ ಮಾಡಿದ್ದು. ಬಟ್ ಅದು ಇನ್ನೂ ಶೋರೂಮ್ನಲ್ಲೇ ಇತ್ತು. ನೆಕ್ಸ್ಟ್ ಇನ್ನೊಂದು ಶ್ರೀಮಂತರಲ್ಲೇ ಒಬ್ಬ ಎಂದು ಹೆಸರಾಗಿರೋ ಆದ್ಯನಾಥ್ ಕೌಶಿಕ್ ಎನ್ನುವ ಹೆಸರಲ್ಲಿ ಬುಕ್ ಆಗಿತ್ತು. ಅದು ಗೋವಾದಲ್ಲಿ. ಬಟ್ ಇವತ್ತು ಮಾರ್ನಿಂಗ್ ಡೆಲಿವರಿ ಆಗಿದ್ದ ಕಾರ್ ಅದು. ಬ್ಲೂ ಸೂಟ್ ಹಾಕಿರುವ ವ್ಯಕ್ತಿ ನೀಲ ಕಾಲು ಹೊರಗೆ ಚಾಚಿತು. ವೈಟ್ ಶರ್ಟ್ಗೆ ತುಂಬ ಫಿಟ್ ಆ್ಯಂಡ್ ಫೈನ್ ಆಗಿ ಕಾಣ್ತಿದ್ದ ಹುಡುಗ, ಸ್ವಲ್ಪ ಉದ್ದದ ಕೂದಲು, ಹಾಲಿನಿಂದ ಮಾಡಿದ ಸ್ಕಿನ್ ಥರ ಕಾಣುವ ವ್ಯಕ್ತಿ ಹೇಳಿದ. ನಕ್ಷತ್ರ ಯಾರದೋ ಕಾಲ್ ಬಂದದ್ರಿಂದ ಮಾತಾಡ್ತಿದ್ಲು. ಅಷ್ಟೊತ್ತಿಗೆ ಅಲ್ಲೆಲ್ಲ ಕ್ರೌಡ್ ಆಗಿದ್ದು ನೋಡಿ Achala, oh my god, finally ಏಕೆ ಮಾ ಹೀರೋ ಬಂದ್ರು ಎಂದು ಅಷ್ಟು ಜನರ ಮಧ್ಯೆಯಿಂದ ಬಂದು ಮುಂದೆ ನಿಂತಳು. ಅವನು ಸನ್ ಗ್ಲಾಸ್ ತೆಗೆದು ಮೈಕಲ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ದ. ಇಷ್ಟೊತ್ತು ಯಾರಪ್ಪ ಈ ಮನುಷ್ಯ ಎಂದು ನೋಡೋಕೆ ಆಗದೆ ಅಷ್ಟು ಜನಗಳ ಮಧ್ಯೆ ಸರಿದು ಬಂದು ನೋಡಿದರೆ ಮೈಕಲ್ ತಬ್ಬಿ welcome my charm ಎಂದರೆ ಆ ಹ್ಯಾಂಡ್ಸಮ್ ಹುಡುಗ ಮೈಕಲ್ ಹಪ್ಪುಗೆಯಿಂದ ದೂರ ಸರಿದ ಮುಗುಳ್ನಗತ್ತ. ಅವನನ್ನು ನೋಡಿದ ನಕ್ಷತ್ರ ಕಣ್ಣು ದೊಡ್ಡದಾಯ್ತು. ಶಿವನಾ ಎಂದು ಆಶ್ಚರ್ಯದಲ್ಲಿ. ಬಟ್ ಆದ್ಯನಾಥ್ ಕೌಶಿಕ್ ಮಾತ್ರ ನಕ್ಷತ್ರ ಕಡೆ ತಿರುಗಿ ಒಂದು ನಗೆ ಬೀರ್ದ. ಅವಳ ಮುಂದೆ ಇದ್ದ ಅಚಲ ಖುಷಿಲಿ ಓ ಮೈ ಗಾಡ್ ಎಂದು ತಲೆ ಸುತ್ತಿ ಬೀಳೋದೊಂದು ಬಾಕಿ. ನಗುತ್ತಲೇ ನಕ್ಷತ್ರ ನೋಡಿ, ಅವ್ರು ನನ್ನೇ ನೋಡಿ ನಕ್ಕಿದ್ದು ಎಂದು ನಕ್ಷತ್ರ ಕೈ ಹಿಡಿದು ನನಗೆ ಹಾರ್ಟ್ ಅಟ್ಯಾಕ್ ಆದರೂ ಆಶ್ಚರ್ಯ ಇಲ್ಲ ನಕ್ಷತ್ರ ಎಂದು ಎಕ್ಸೈಟ್ ಆಗಿ ನಗುತ್ತಿದ್ದ ಅಚಲಲ ಮುಖ ನೋಡಿ ನಕ್ಷತ್ರ ಶಟಪ್, ಅವರು ನನ್ನ ನೋಡಿ ನಕ್ಕಿದ್ದು ಎಂದಳು. ಅಚಲ, ನಿನಗೂ ಅವರ ಹುಚ್ಚು ಹಿಡಿತಾ ಎಂದು ನಗುತ್ತಾ, ಪರವಾಗಿಲ್ಲ, ಅವರು ಅಷ್ಟು ಹ್ಯಾಂಡ್ಸಮ್ ಇದ್ರೆ ಯಾರು ಬೇಕಾದರೂ ಬೀಳ್ತಾರೆ ಎಂದು ನಗುತ್ತಾ ಒಂದು ಸಲನಾದರೂ ಶೇಕ್ ಹ್ಯಾಂಡ್ ಮಾಡಬೇಕು ಕಣೆ ಎಂದು ಖುಷಿನಲ್ಲಿ ಕುಣಿತಿದ್ಲು. ಅಲ್ಲಿದ್ದ ಆಲ್ಮೋಸ್ಟ್ ಅಷ್ಟು ಹುಡುಗ ಹುಡುಗಿರು ಹಾದಿಗೆ ಫಿದಾ ಆಗಿದ್ರು. ಅಷ್ಟು ಚಾರ್ಮಿಂಗ್ ಹುಡುಗನ ನೋಡಿ ಯಾರು ತಾನೇ ಫ್ಯಾನ್ ಆಗಲ್ಲ. ಮೈಕಲ್ ಮುಂದೆ ನಿಂತ ಸ್ಟೂಡೆಂಟ್ಸ್, ಮಾಸ್ಟರ್ ಇವರೇನಾ ಏಕೆ ಸರ್ ಎಂದರು. ಮೈಕಲ್, ಎಸ್, ಇವನೇ ನನ್ನ ನೆಚ್ಚಿನ ಶಿಷ್ಯ, ಇವನ ಪಟ್ಟು ನೋಡೋ ಭಾಗ್ಯ ಇವತ್ತು ಎಲ್ರಿಗೂ ಸಿಗುತ್ತೆ ಎಂದರು.
ಎಲ್ಲರಿಗೂ ಮೈಕಲ್ ಅವನನ್ನು ಮುಂದೆ ನಿಲ್ಲಿಸಿ, ಇವನು ನನ್ನ ನೆಚ್ಚಿನ ಶಿಷ್ಯ, ಗುರುಗಿಂತ ಹೆಚ್ಚಾಗಿ ಬೆಳೆದ ಶಿಷ್ಯ. ಈಗ ಇವನು ಮಾರ್ಷಲ್ ಆರ್ಟ್ನ ಪೂರ್ತಿ ವಿದ್ಯೆ ಕಲ್ತಿದ್ದಾನೆ. ನಾನು ಕಲಿಸಿದ ಹುಡುಗರಲ್ಲಿ ಇವನನ್ನ ಗೆಲ್ಲೋ ತಾಕತ್ತು ಯಾರಿಗೂ ಇಲ್ಲ, ಅಷ್ಟು ಚಾಣಾಕ್ಷ ಇವನು ಎಂದು ಹೊಗಳ್ತಿದ್ರು. ಆದಿ ಸುಮ್ಮನೆ ನಗುತ್ತಾ ನಿಂತಿದ್ದ. ನಕ್ಷತ್ರಕ್ಕೆ ಇವನನ್ನ ಹೀಗೆ ಹೊಗಳೋದು ಸಹಿಸೋಕೆ ಆಗ್ಲಿಲ್ಲ. ಅದೇನೋ ಕೋಪ ಬಂತು. ಆಗ ಎದ್ದು, ಮಾಸ್ಟರ್, ನೀವು ಕಲಿಸಿಕೊಟ್ಟವರಲ್ಲಿ ನಿಮ್ಮ ಶಿಷ್ಯನನ್ನೇ ಮೀರಿಸೋ ಚಾಪ್ ಇರಬೇಕು, ಅದೀಗೆ ನೀವೇ ಡಿಸೈಡ್ ಮಾಡಿದ್ರಿ ಎಂದಳು ವ್ಯಂಗ್ಯವಾಗಿ. ಮೈಕಲ್ ನಗುತ್ತಾ, ಗುಡ್ ಕ್ವೆಶನ್ ಎಂದು ಆದಿ ಕಡೆ ನೋಡಿ ಒಂದು ಆಟ ಆಡೋಣ ಎಂದರು ಬಾರಿಸಿ. ಆದಿ, ಮಾಸ್ಟರ್ ನಿಮ್ಮ ಜೊತೆನಾ ಎಂದ ನಕ್ಕು. ಮೈಕಲ್, ಯಾಕೆ ಸೋಲೋ ಭಯನಾ, ಇಲ್ಲ ನಿನ್ನ ಮಾಸ್ಟರ್ಗೆ ವಯಸ್ಸಾದ ಅಂತ ಅನ್ನೋ ಕನ್ಸನ ಎಂದರು. ಆದಿ, ನೋನೋ ಅದೆಲ್ಲ ಏನು ಬೇಡ ಎಂದು ನಯವಾಗಿ ನಿರಾಕರಿಸಿದ ಅವರ ಆಹ್ವಾನವನ್ನ. ಮೈಕಲ್ ಎದ್ದು ಅವನ ಎಡ ಶೋಲ್ಡರ್ಗೆ ಒಂದು ಬಿಗಿಯಾದ ಹೊಡೆತ ಕೊಟ್ಟರು. ಆದಿ ಹಿಂದಕ್ಕೆ ಮುಗ್ಗರಿಸಿ ಬೀಳುವಂತಾದ್ರೂ ಸಂಭಾಳಿಸ್ಕೊಂಡು ನಿಂತು, ಮಾಸ್ಟರ್ ಏನಿದು, ನಾನು ನಿಮ್ಮ ಜೊತೆ ಹಾಗಲ್ಲ ಎಂದು ತಲೆ ಆಡಿಸಿದೆ. ಮೈಕಲ್ ತುಸು ಗಂಭೀರವಾಗಿ, ಕಮಾನ್, ಇದು ನಾನು ಯಾರು ಅನ್ನೋ ಟೈಮ್ ಅಲ್ಲ, ನಿನಗೆ ಕಲಿಸಿದ ವಿದ್ಯೆಯ ವಾರ್ಮಪ್ ಎಂದರು. ಆದಿ ನಗುತ್ತಾ ತನ್ನ ಕೋಟ್ ತೆಗೆದು ಚೇರ್ ಮೇಲೆ ಹಾಕಿ ತನ್ನ ಶರ್ಟು ಮೊಣಕೈ ತನಕ ಫೋಲ್ಡ್ ಮಾಡಿ ಶರ್ಟ್ ಮೇಲಿನ ಎರಡು ಬಟನ್ ಬಿಚ್ಚಿ ನಿಂತ. ಅದನ್ನು ನೋಡಿ ಹುಡುಗರು ಬಾಯಿ ಕೊಳ್ಕೊಂಡ್ರೆ, ಇನ್ನು ಹುಡುಗಿರ ಹೃದಯನ ಕದಿಯೋ ಕಳ್ಳ ಇವನೇ ಅನ್ಸಿ ಎಲ್ಲರ ಮುಖದಲ್ಲೂ ಗಂಭೀರತೆ ಇರದೆ ನಾಚಿಕೆ ತುಂಬಿತು. ಮೈ ಮುರಿದು ಎಡಬದಿಯ ಶೋಲ್ಡರ್ ನೋವಿನ ಜಾಗ ಮುಟ್ಟಿ ಅದೇ ಜಾಗಕ್ಕೆ ಜೋರಾಗಿ ಹಿಡಿದು ಕೈ ತಿರುಗಿಸಿ ಸರಿ ಮಾಡಿಕೊಂಡ ರೀತಿ ಮೈಕಲ್ ಎದುರು ಮುಗುಳು ನಗುತ್ತಾ ನಿಂತ. ಮೈಕಲ್ ತಮ್ಮ ವಿದ್ಯೆಯನ್ನ ತುಂಬಾ ನಾಜೂಕಾಗಿ ಪಟ್ಟುಗಳ ಮುಖಾಂತರ ಹಾಕಿದ್ರು. ಬಟ್ ಒಂದು ಏಟು ತಿನ್ನದ ಹಾದಿ ಬಾಡಿನ ಒಳ್ಳೆ ಸ್ಪ್ರಿಂಗ್ ತರ ತಿರುಗಿಸುತ್ತಾ ತಪ್ಪಿಸ್ಕೊಂಡು ಮೈಕಲ್ನ ಸತತವಾಗಿ ಒಂದು ಗಂಟೆ ಆಟವಾಡಿಸಿ ದಣಿಸಿದ್ದ. ಬಟ್ ಹಾದಿ ಮುಖದಲ್ಲಿ ಎಲ್ಲೂ ಒಂದು ಬೆವರಿನ ಹನಿ ಇರಲಿಲ್ಲ. ಹೇಗೆ ಆಟಕ್ಕೆ ಬಂದಿದ್ದನೋ ಹಾಗೆ ಈಗಲೂ ನಗುಮುಖದಲ್ಲೇ ಇದ್ದಾನೆ, ಫ್ರೆಶ್ ಆಗಿ. ಅವನ ಮುಖದಲ್ಲಿ ಒಂದು ಸ್ವಲ್ಪನೂ ಸುಸ್ತಿನ ನರಿಗೆ ಕಾಣ್ತಿಲ್ಲ. ಅವನ ಪಟ್ಟುಗಳನ್ನು ನೋಡಿ ವಾವ್ ಅನ್ನೋರು ಕೆಲವರಾದ್ರೆ, ಇನ್ನೂ ಕೆಲವರು ನಿಜಕ್ಕೂ ಸೂಪರ್ ಎಂದು ಹೊಗಳ್ತಿದ್ರು. ಅಚಲ ಅಂತೂ ದೇವ್ರು ಒಂದು ವರ ಕೊಡ್ತೀನಿ ಅಂದ್ರೆ ಬೇರೆ ಏನು ಬೇಡ, ಇವನ್ ಬೇಕು ಅಂದ್ಲು. ಇನ್ನು ನಕ್ಷತ್ರ ಕೂಡ ಬೆರ್ಕಾಗಿದ್ಲು. ಅವಳು ಸುಮಾರು ಕಲ್ತಿದ್ದು, ಇವನಷ್ಟು ಸ್ಮಾರ್ಟ್ ಆಗಿ ಆಟ ಆಡಿಸುವ ವ್ಯಕ್ತಿನ ನೋಡಿರ್ಲಿಲ್ಲ.
ಫೈನಲಿ ಮೈಕಲ್ ಸೋತು, ಸಾಕು ಏಕೆ, ನನಗೂ ವಯಸ್ಸಾಯ್ತು, ಆಗ್ತಿಲ್ಲ, ಹೆಂಗಾಗಿದ್ರೆ ನಿನ್ನ ಬಿಡ್ತಿರ್ಲಿಲ್ಲ ಎಂದು ಆದಿನ ತಬ್ಬಿ ಶಬಾಷ್ ಎಂದರು ಬೆನ್ನು ತಟ್ಟಿ. ಆದಿ, ಇದೆಲ್ಲ ನಿಮ್ಮ ಆಶೀರ್ವಾದ ಮಾಸ್ಟರ್ ಎಂದು ನಗುತ್ತಾ ಕೂರೋದಕ್ಕೆ ಹೋಗುವಾಗ ಒಮ್ಮೆ ನಕ್ಷತ್ರ ಗಂಟಿಕ್ಕಿದ್ದ ಮುಖ ನೋಡಿ ಸುಮ್ಮನೆ ನಿಂತು, ಮಾಸ್ಟರ್ ಯಾಕೆ ಇಲ್ಲಿರುವ ಸ್ಟೂಡೆಂಟ್ಗಳ ಸ್ಮಾರ್ಟ್ನೆಸ್ನ ಪರಿಚಯ ಮಾಡ್ಕೊಳ್ಬಾರ್ದು ಎಂದ. ಹಾದಿ ಮಾತು ಅರ್ಥ ಆದ ರೀತಿ ಮೈಕಲ್ ನಗುತ್ತಾ ಅಲ್ಲಿದ್ದ ತಮ್ಮ ಸ್ಟೂಡೆಂಟ್ಗಳ ಕಡೆ ತಿರುಗಿ, ಯಾರಿಗೆ ಏಕೆ ಜೊತೆ ವಾರ್ಮಪ್ ಮಾಡೋ ಆಸೆ ಇದೆ ಅವರು ಬರ್ಬೋದು ಎಂದರು. ಕೆಲವರು ಅವನ ಮೇಲಿನ ಜಲಸ್ಗೆ ಬಂದರೆ ಅಲ್ಲಿರುವ ಹುಡುಗಿರ ಗಮನ ಸೆಳೆಯೋಕೆ ಕೆಲವರು ನಾವು ನಾವು ಎಂದು ನಾಲ್ಕೈದು ಜನ ಹುಡುಗರು ಬಂದರು. ಆದರೆ ಆದಿ ಎಕ್ಸ್ಪೆಕ್ಟ್ ಮಾಡಿದವರು ಬರಲಿಲ್ಲ. ಅಚಲ, ಸೋತ್ರು ಸರಿನೇ, ನಾನು ಹೋಗಬೇಕು ಅನ್ನಿಸ್ತದೆ, ಕೊನೆ ಪಕ್ಷ ಅವನ ಕೈ ಮುಟ್ಟಕ್ಕಾದ್ರೂ ಸಿಗುತ್ತೆ ಎಂದಿದ್ದು ಕೇಳಿದ ನಕ್ಷತ್ರ ತಾನು ಎದ್ದು ನಿಂತ್ಲು. ಅಚಲ, ಏನೇ ನಾನು ಅಂದ್ಕೊಂಡ್ರೆ ನೀನು ರೆಡಿಯಾಗಿ ಬಿಟ್ಟೆ ಎಂದಳು. ನಕ್ಷತ್ರ, ನಾನು ರೆಡಿಯಾಗಿದ್ದು ನಿನ್ನ ಹುಡುಗನ್ನ ನಿನಗೆ ಕೊಡ್ಸೋಕೆ ಎಂದಳು. ಅಚಲ ಆಶ್ಚರ್ಯದಲ್ಲಿ ವಾಟ್ ಎಂದವಳು, ನೀನು ಗೆಲ್ಲಲಿ ಅಂದುಕೊಂಡ್ರೆ ನನ್ನ ಹೀರೋ ಸೋಲಲಿ ಅಂದುಕೊಳ್ಳೋಕೆ ಆಗುತ್ತಾ ಎಂದು ಎನಿವೆ ಟ್ರೈ ಮಾಡು ಎಂದಳು. ಈಗ ಹಾದಿ ಕಣ್ಣು ಶೈನ್ ಆಯಿತು. ನಕ್ಷತ್ರ ಎದ್ದಿದ್ದು ನೋಡಿದ ಹುಡುಗಿರು, ಇಷ್ಟು ಚಿಕ್ಕ ಹುಡುಗಿ ಮಾಸ್ಟರ್ ಶಿಷ್ಯನ ವಿರುದ್ಧ ನಿಲ್ಲೋದಾ ಎಂದು ಗುಸುಗುಸು ಮಾತಾಡಿ ನಗುತ್ತಾ, ಕಡ್ಡಿ ತಾಳ ಇದ್ದಾಳೆ ಇವಳು, ಒಂದು ನಿಮಿಷ ಕೂಡ ಫೈಟ್ ಮಾಡಲ್ಲ ಎಂದುಕೊಂಡ್ರು. ಮೊದಲು ಬಂದ ಹುಡುಗರನ್ನ ಒಂದೊಂದೇ ಹೇಟಿಗೆ ಸೋಲಿಸಿದ ಹಾದಿಗೆ ಈಗ ಎದುರಾಗಿದ್ದು ನಕ್ಷತ್ರ ಅನ್ನೋ ಸಣ್ಣ ಹುಡುಗಿ. ಹಾದಿ ನಗುತ್ತಾ ಮೊದಲು ಇಬ್ರು ಶೇಕ್ ಹ್ಯಾಂಡ್ ಮಾಡಿದ್ರು. ಹುಡುಗ ನಗುತ್ತಾ ತನ್ನ ಬಲಗೈ ಹಿಂದೆ ಹಿಡಿದು ಎಡಗೈಯಲ್ಲಿ ಪೊಸಿಷನ್ ತಗೊಂಡ. ಮೈಕಲ್ ಇದನ್ನ ನೋಡಿ, ಈ ಹುಡುಗಿ ಏಕೆಗೆ ಅಷ್ಟು ವೀಕ್ ಅನ್ಸಿದ್ಲಾ ಎಂದು ನಕ್ರೆ ಅಲ್ಲಿದ್ದ ಸ್ಟೂಡೆಂಟ್ಸ್ ಎಲ್ರು ಇವಳಿರೋ ಸಣ್ಣ ನೋಡಿ ಏಕೆ ಅವರು ತನ್ನ ಎಡಗೈಗೂ ಸಮ ಇಲ್ಲ ಅಂತ ಮೊದಲೇ ತೋರಿಸಿದ್ದಾರೆ ಎಂದು ಗೊಳ್ಳೆಂದು ನಕ್ರು. ಅಚಲ, ಅಯ್ಯೋ ನನ್ನ ಹೀರೋಗೋಸ್ಕರ ನಕ್ಷತ್ರನ ಕಳಿಸಬಾರ್ದಿತ್ತು, ಇವಳು ತುಂಬ ಹಠಮಾರಿ, ಅವಳು ಅಂದುಕೊಂಡಿದ್ದು ಆಗೋವರೆಗೂ ಟ್ರೈ ಮಾಡ್ತಾನೆ ಇರ್ತಾಳೆ ಎಂದು ಯೋಚಿಸಿ, ದೇವ್ರೇ ಇವತ್ತು ಇಬ್ರು ಗೆಲ್ಲೋದು ಬೇಡ, ಹಾಗೆ ಇಬ್ರು ಸೋಲೋದು ಬೇಡ, ಹೇಗಾದ್ರೂ ಮಾಡಿ ಮಾಸ್ಟರ್ ಈ ದಿನ ನಿಲ್ಲಿಸಿದ್ರೆ ಸಾಕು ಎಂದು ಬೇಡಿಕೊಂಡ್ಲು. ಆದಿ ತುಟಿ ಒಂದು ಸೈಡ್ ಮೇಲೆ ಮಾಡಿ ನಗುತ್ತಾ ಎಡಕೈ ಪೊಸಿಷನ್ ತಗೊಂಡಿದ್ದು ನೋಡಿದ ನಕ್ಷತ್ರಕ್ಕೆ ಕೋಪ ಬಂತು. ಮನದಲ್ಲೇ ನನ್ನ ಇಷ್ಟೊಂದು ಕೇವಲ ಅಂತ ತಿಳ್ಕೊಂಡಿದ್ದಾನ ಹ್ಯಾಂಗ್ರಿ ಮ್ಯಾನ್ ಎಂದುಕೊಂಡು, ಅವಳು ಕೂಡ ತನ್ನ ಬಲಗೈ ಪೊಸಿಷನ್ ತಗೊಂಡು ಇನ್ನೊಂದು ಕೈ ಹಿಂದೆ ಕಟ್ಟಿದ್ಲು. ಆದಿ ಇದನ್ನು ನೋಡಿ ಪುಟ್ಟ ಸ್ಮೈಲ್ ಮಾಡಿ ಕಮಾನ್ ಎಂದ ಕಣ್ಣಲ್ಲೇ. ನಕ್ಷತ್ರ ಅವನ ಶೋಲ್ಡರ್ಗೆ ಕೈಗೆ ಹೊಡೆಯೋಕೆ ಟ್ರೈ ಮಾಡಿ ಸೋತು ಅವನ ಕಾಲಿಗೆ ಬಿರುಸಾಗಿ ಹೊಡಿಯೋಕೆ ಹೋಗಿ ತಾನೇ ಸ್ಕಿಪ್ ಆದ್ಲು. ತಕ್ಷಣ ಆದಿ ತನ್ನ ಎಡಗೈನಲ್ಲಿ ಅವಳ ಸಣ್ಣನೆ ನಡು ಬಳಸಿಡಿದು ಬಾಗಿ ಅವಳ ಕಿವಿಲಿ, ಮಿಸ್ ಆದ್ಯ, ನೀನ್ ಸೋತ್ರೆ ನಾನು ಹೇಳೋದು ಕೇಳಬೇಕು, ನಾನು ಸೋತ್ರೆ ನಿನ್ ಮುಂದೆ ಸೋತೆ ಎಂದು ಒಪ್ಪಿಕೊಳ್ತೇನೆ ಎಂದ ಕಣ್ಣೊಡೆದು, ಅದು ಯಾರಿಗೂ ಕಾಣದಂತೆ. ನಕ್ಷತ್ರ ಕಣ್ಣು ದೊಡ್ಡದು ಮಾಡಿ ಆದಿ ಕಡೆನೇ ನೋಡುತ್ತಾ ಮತ್ತೊಮ್ಮೆ ಅವನಿಗೆ ಹೊಡೆಯೋಕ್ಕೆ ಹೋಗಿ ಮತ್ತೊಮ್ಮೆ ಸ್ಕಿಪ್ ಆಗಿದ್ಲು. ಆದಿ ಮತ್ತೊಮ್ಮೆ ಹಿಡಿದು ಸೋಲ್ಗೆ ರೆಡಿಯಾಗಿ ಮಿಸ್ ಎಂದು ನಗುತ್ತಾ ಕೋಪ ಬರ್ಸಿದ್ದ. ಆದ್ಯ ಕೋಪದಲ್ಲಿ ಅವನ ಮೇಲೆ ಪ್ರಹಾರ ಮಾಡೋಕೆ ಟ್ರೈ ಮಾಡುತ್ತಲೇ ಇದ್ಲು. ಆದಿ ನಗುತ್ತಾ, ಮಾಸ್ಟರ್ ನಿಮ್ಮ ಸ್ಟೂಡೆಂಟ್ಗೆ ಎರಡು ಕೈ ಬಳಸಿ ಟ್ರೈ ಮಾಡೋಕೇಳಿ ಎಂದು ಕೆರಳಿಸುವಂತೆ ಹೇಳುತ್ತಾನೆ. ಮೈಕಲ್ ನಗುತ್ತಾ, ಇಬ್ರು ಹಠ ಮಾಡುವವ್ರೆ, ನೋಡೋಣ ಯಾರು ಗೆಲ್ಲೋದು ಎಂದು ತುಂಬ ಕುತೂಹಲದಿಂದ ಕೂತು ನೋಡ್ತಿದ್ರು. ಅಚಲ ಆದಿ ನಕ್ಷತ್ರ ಸೊಂಟನ ಬಳಸಿಡಿದಿದ್ದು ನೋಡಿ ಅವಳ ಉಸಿರೇ ನಿಂತೋದಂತೆ ನೋ ಎಂದು ಕಣ್ಣು ಮುಚ್ಚಿದ್ಲು. ಅಲ್ಲಿದ್ದ ನಕ್ಷತ್ರ ಆದಿನ ಕೆಣಕುವಂತೆ ನೋಟ ಬೀರಿ ನಿನ್ನ ಸೋಲಿಸ್ತೀನಿ ಎಂದವಳು ತುಂಬ ಸ್ಟ್ರಾಂಗ್ ಆಗಿ ಫೈಟ್ ಶುರು ಮಾಡಿದ್ಲು. ಆದಿಗೆ ಅವಳ ಸ್ಕಿಲ್ ನೋಡಿ ಇನ್ನೂ ಕಾದಾಡುವ ಉತ್ಸಾಹ ಮೂಡಿತ್ತು. ನಕ್ಷತ್ರ ಭುಜಕ್ಕೆ, ಶೋಲ್ಡರ್ಗೆ, ಬೆನ್ನಿಗೆ ಎಷ್ಟು ಹೊಡೆಯೋಕೆ ಟ್ರೈ ಮಾಡಿದ್ರೂ ಆಗದೆ ತಿರುಗಿ ತುಂಬ ಪಟ್ಟುಗಳನ್ನು ಹಾಕಿದ್ಲು. ಅದನ್ನು ನೋಡೇ ಆದಿ ತುಟಿಲಿ ನಗು ಮೂಡಿತು. ಅದು ಮಾರ್ಷಲ್ ಆರ್ಟ್ನ ಟಾಯ್ಚಿ ಎಂದು ಗೊತ್ತಾಗಿ ಮನದಲ್ಲೇ ಪರವಾಗಿಲ್ವೇ, ಡಾಕ್ಟರ್ ಪಟ್ಟು ಚೆನ್ನಾಗೇ ಇದೆ ಎಂದು ನಕ್ಕ. ಅರ್ಧ ಗಂಟೆ ಆದರೂ ಸೋಲದ ಇಬ್ಬರು ನಿಧಾನಕ್ಕೆ ಹುಡುಗಿಗೆ ಆದಿ ಕಣ್ಣು ನೋಡಿ ಏನೋ ಒಂದು ಬೇರೆ ಫೀಲ್ ಕೊಡ್ತಿತ್ತು. ಅವಳ ಕಾನ್ಸಂಟ್ರೇಷನ್ ಕಡಿಮೆ ಮಾಡುತ್ತಾ ಅವನ ಮೇಲಿನ ದಾಳಿ ಸ್ಟ್ರೆಂತ್ ಕಡಿಮೆ ಆಗುತ್ತಾ ಬಂತು. ಆದಿ ಅವಳ ಬಲಗೈ ಬಳಸಿಡಿದು ಅವಳ ಕೊರಳನ್ನು ಬಳಸ್ದ. ಅವನಿಂದ ಬಿಡಿಸ್ಕೊಳ್ಳೋಕ್ಕೆ ಆಗದೆ ಜಸ್ಟ್ ಲೀವ್ ಮೀ ಎಂದಳು ದೂಡುವಂತೆ ಮಿಸ್ಕಾಡುತ್ತಾ. ಆದಿ ಸೊ your failure ಎಂದು ನಕ್ಕ. ಅಲ್ಲಿದ್ದೋರೆಲ್ಲ ಅವರನ್ನು ನೋಡಿ ಒಂದು ಕ್ಷಣ ಏನ್ ನಡೀತಿದೆ ಇವರಿಬ್ಬರ ಮಧ್ಯೆ ಎಂದು ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ರು. ಆದಿ ಬಿಸಿ ಉಸಿರು ನಕ್ಷತ್ರ ಕಿವಿಗೆ ಅವಳ ನೆಕ್ಕಿಗೆ ತಾಕಿ ಬೆಚ್ಚನೆ ಫೀಲ್ ಕೊಡ್ತಿತ್ತು. ಆದಿ ಸೊ ಈವ್ನಿಂಗ್ ಶಾರ್ಪ್ ಸಿಕ್ಸ್ಗೆ ಗ್ರೀನ್ ಗಾರ್ಡನ್ನಲ್ಲಿ ನಮ್ಮ ಮೊದಲ ಡಿನ್ನರ್ ಎಂದು ಸ್ವಲ್ಪ ಕೈ ಸಡಿಲಿಸಿ, ತುಂಬ ಟೈಮ್ ವೇಟ್ ಮಾಡೋ ಹಾಗಿಲ್ಲ, ಸೊ ಇನ್ ಟೈಮ್ಗೆ ಬರಬೇಕು ಎಂದು ಅವಳ ಕಿವಿ ಮೇಲೆ ಬಿದ್ದಿದ್ದ ಕೂದಲನ್ನು ತನ್ನ ಬಾಯಿ ಉಸಿರಲ್ಲಿ ಊದಿ ನೈಸ್ ಫ್ರೇಗ್ರೆನ್ಸ್ ಎಂದು ಕೈ ಸಡಿಲಿಸಿ ಅವಳನ್ನು ಬಿಟ್ಟ. ಮುಂದೆ ಆದಿ ಚಾರ್ಮಿಂಗ್ ಲುಕ್ ನೋಡ್ದ Nakshatra alias Aadya first time confuse ಆಗಿ ಅವನು ಕುಡಿದು ಬಿಟ್ಟಿದ್ದ ಜ್ಯೂಸ್ ಕುಡ್ದಿದ್ಲು ಹುಡುಗಿ.
ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.